ಎಲ್ಲ ಈ ಕೇರಳ ಭಾಗ ಹತ್ತು ಕಡೆ ಹತ್ತು ಕಡೆ ಹೋದಾಗ ಹಣ್ಣುಗಳು ಹೊಸ ಹೊಸ ಹಣ್ಣುಗಳು ತಿಂದಿದ್ದೀನಿ.
ಹಾ ಹಾ
ಇದೆಲ್ಲ ಎಲ್ಲಿ ಸಿಗುತ್ತೆ, ನಾವೇ ಬೆಳಿಬಾರ್ದು ಅನ್ನೋದು ನನ್ನ ಮನಸ್ಸಲ್ಲಿ ಬಂತು ಸರ್. ನಮ್ಮಲ್ಲಿ ನೂರ ನಲವತ್ತು ಪ್ರಭೇದದ ಹಣ್ಣಿನ ಗಿಡಗಳಿದೆ, ದೇಶಿ ಮತ್ತು ವಿದೇಶಿ ಹಣ್ಣಿನ ಗಿಡಗಳು. ಈ ಭಾಗ ಏನಿರುತ್ತೆ ಇಲ್ಲಿಗೆ ನಾವು ಕಚ್ಕೊಡ್ಬೇಕು. ಇದು ನಾವೇನು ಅಂತಂದ್ರೆ ಕಸಿ ಕಟ್ಟಿ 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 ಈ ಥರ ಮಾಡ್ಕೊಂಡಿದ್ದೀವಿ ಸರ್.
ಸದ್ದು.
ಇದು ನಾವು ಗಿಡಗಳ ಜೊತೆ ಸಂಬಂಧ ಇಟ್ಕೊಂಡಿಲ್ಲ ಅಂತಂದ್ರೆ ಗಿಡ ನಮ್ಮನ್ನು ಬೈಕೊಳ್ತಾವೆ, ಅದು ಗ್ಯಾರಂಟಿ.
ಹಾ
ಅದು ಬೇರೆ ನರ್ಸರಿ ಅವ್ರ ಥರ ಹೇಳೋಕೋಲ್ಲ, ಯಾಕೆ ಅಂತಂದ್ರೆ ಆ ಗಿಡ ಬರುತ್ತೆ ಈ ಗಿಡದ ಬರುತ್ತೆ ಅಂತ ಆ ಕಡೆ ಕೇಳ್ರಿ ಅಂತ ಹೇಳಿ ಹೇಳಲ್ಲ ನಾನು.
ಹ್ಮ್
ನಮ್ಮಲ್ಲಿ ಏನು ಬಂದಿದೆ ಅದು ಮಾತ್ರ ಕೊಡ್ತೀನಪ್ಪ. ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು, ಗ್ರಾಮ ಬಂದು ರಂಗನಪಾಳ್ಯ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ನಂದು ಒಟ್ಟು ಮೂರು ಎಕರೆ ಒಂಬತ್ತು ಗುಂಟೆ ಜಮೀನಿದೆ. ಅದರಲ್ಲಿ ಒಂದು ಎಕರೆನಲ್ಲಿ ದೇಶಿ ಮತ್ತು ವಿದೇಶಿ ಹಣ್ಣಿನ ಗಿಡಗಳನ್ನ ಬೆಳೀತಾ ಇದ್ದೀನಿ. ಪ್ರಮುಖವಾಗಿ ನೀವು ನೋಡ್ಬೋದು ಇಲ್ಲಿ ಇದು ಬಾರ್ಬಡೋಸ್ ಚೆರಿ ಅಂತೇಳಿ. ಇದರಲ್ಲಿ ಆ ಸ್ವೀಟ್ ಹಸ್ರೋಲ ಚೆರಿ ಅಂತ ಬರುತ್ತೆ, ಆಮೇಲೆ ಸೂರ್ಯನಾಮ್ ಚೆರಿ ಅಂತ ಬರುತ್ತೆ. ಅದು ಬೇರೆ ಪ್ರಭೇದ. ಸೂರ್ಯನಾಮ್ ಚೆರಿನಲ್ಲಿ ರೆಡ್ ಬೇರೆ ವೆರೈಟಿ ಬರುತ್ತೆ, ಬ್ಲ್ಯಾಕ್ ಬೇರೆ ವೆರೈಟಿ ವೆರೈಟಿ ಬರುತ್ತೆ. ಚೆರಿ ಆಫ್ ರಿಯಾ ಗ್ರ್ಯಾಂಡ್ ಅಂತ ಇದೆ, ಸಾವನ್ನ ಚೆರಿ, ಸುಮಾರು ಚೆರಿನಲ್ಲೇ ವೆರೈಟಿಗಳಿದೆ ಸರ್.
ಇದೆಲ್ಲ ನೀವು ಆ, ಮಾರಾಟ ಮಾಡಲಿಕ್ಕೆ ಬೇಕಾಗಿರೋಂಗೆ ಆ, ಹಾಕಿರುವಂತ ಗಿಡಗಳು.
ಅಂದರೆ ಮಾರಾಟ ಮಾಡಲಿಕ್ಕೆ ಅಂತಂದರೆ ಮದರ್ ಪ್ಲ್ಯಾಂಟಾಗಿ ಸ್ವಲ್ಪ ಗಿಡಗಳನ್ನ ಬಳಸ್ಕೊಂಡಿದ್ದೀನಿ ಚೆರಿನ ಕಸಿ ಮಾಡಲಿಕ್ಕೆ.
ಕಸಿ ಮಾಡಲಿಕ್ಕೆ. ಹಾ ಹಾ
ಅದ್ರ ಜೊತೆಯಲ್ಲಿ ಇವಾಗ ಪ್ರಮುಖವಾಗಿ ಯಾವಾಗ್ಲೂ ಹೆಚ್ಚಿನ ಬೇಡಿಕೆ ಇರೋಂಥ ಹಣ್ಣುಗಳು ಅಂತಂದರೆ ಬಟರ್ ಫ್ರೂಟ್ ಇರ್ಬೋದು, ಲಾಂಗಾನು, ಮಿಲ್ಕ್ ಫ್ರೂಟು, ಆಮೇಲೆ ಸೀಬೆಗಳು, ಮೂಸಂಬಿ, ಪನ್ನೇರಳೆ, ಈ ಥರ ಭಾಳಷ್ಟು ವೆರೈಟಿ ಹಣ್ಣಿನ ಗಿಡಗಳು ಗಿಡಗಳಿದ್ದಾವೆ ಸರ್ ಇಲ್ಲಿ.
ಹ್ಮ್ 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 ಹ್ಮ್
ಅವನ್ನ ನಾನು ಈ ಆನ್ಲೈನ್ ಮುಖಾಂತರ, ಆಮೇಲೆ ಬಸ್ಗೆ ಕೊಟ್ಟು ಬರೋದು, ಈ ಥರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಸುಮಾರು ಜನ YouTube ನೋಡಿರೋರು ಎಲ್ಲ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಅವ್ರಿಗೆ ಆ ರೀತಿ ಕಳಿಸ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಓಕೆ. ನಿಮ್ಮಲ್ಲಿ ಒಟ್ಟು ಈಗ ಒ- ಎಷ್ಟು ತರದ ಹಣ್ಣಿನ ಗಿಡಗಳು ಇದೆ ಸರ್?
ಸರ್ ನಮ್ಮಲ್ಲಿ ನೂರ ನಲವತ್ತು ಪ್ರಭೇದದ ಹಣ್ಣಿನ ಗಿಡಗಳಿದೆ, ದೇಶಿ ಮತ್ತು ವಿದೇಶಿ ಹಣ್ಣಿನ ಗಿಡಗಳು.
ಓಕೆ.
ಅದರಲ್ಲಿ ಇವಾಗ ಕನಿಷ್ಠವಾಗಿ ಒಂದು ಅಂದರೆ ಒಂದು ಅರವತ್ತರಷ್ಟು ಗಿಡಗಳು ಹಣ್ಣು ಬರ್ತಾ ಇದೆ, ಹಣ್ಣು ಬರ್ತಾ ಇದೆ.
ಅರವತ್ತರಷ್ಟು ಗಿಡಗಳು ಹಣ್ಣು ಬರ್ತಾ ಇದೆ.
ಹಾಂ,
ಈ ಮದರ್ ಪ್ಲಾಂಟ್ ಹೇಳಿದ್ರಿ, ಇಲ್ಲಿ ನಾನು ಸಪೋಟ ನೋಡ್ತಾ ಇದ್ದೀನಿ, ಇದು ಯಾವ ವೆರೈಟಿ ಇದು?
ಕಾಲಪತಿ ಅಂತ ಸರ್ ಇದು.
ಹಾ,
ನಿಮಗೆ ಇಲ್ಲಿ ನೋಡ್ಬೋದು ನೀವು, ಈ ಕಸಿ ಕಟ್ಟಿರೋ ಅಂಥದ್ದು.
ಕಸಿ ಕಟ್ಟಿರುವಂಥದ್ದು.
ಹಾಂ,
ಓ
ಈಗ ಬನ್ನಿ ಸರ್ ಇಲ್ಲಿ. ಸರ್ ಇದು ಕಿರಾಣಿ ಗಿಡ ನಿಮಗೆ.
ಹ್ಮ್ ಹ್ಮ್
ಇದು ಮಾಮೂಲಿ ಸಪೋಟ ಗಿಡ.
ಹ್ಮ್ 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 ಹ್ಮ್
ಇದು ಕಟ್ಟಿದ ಒಂದು ಅರವತ್ತು ದಿನ ಬೇಕು ಸರ್ ಇದು ಕಟ್ಟಿದ್ದು.
ಓಕೆ.
ಈ ಭಾಗ ಏನಿರುತ್ತೆ ಇಲ್ಲಿಗೆ ನಾವು ಕಚ್ಕೊಡ್ಬೇಕು. ಇದು ಜಾಯಿಂಟ್ ಆಗಿದೆ ಇನ್ನೊಂದು ಎರಡು ತಿಂಗಳು ಅರವತ್ತು ದಿನ ಅಂತಂದರೆ ಒಂದು ನಲವತ್ತು ದಿನದಲ್ಲಿ ಕಚ್ಕೊಟ್ರೆ ಇದಕ್ಕೆ ಬಲ ಬರುತ್ತೆ ಇದು.
ಹ್ಮ್ ಹ್ಮ್ ಕಿರಾಣಿ ಗಿಡ ಅಂದ್ರೆ ಯಾವುದು ಎಕ್ಸಾಕ್ಟ್?
ಸರ್ ಕಾಡು ಪ್ರಭೇದದ ಸಸ್ಯ ಇದು.
ಕಾಡು ಪ್ರಭೇದದ ಸಸ್ಯ. ಹಾ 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 ಹಾ
ಕಾಡು ಪ್ರಭೇದದ ಸಸ್ಯ. ಇದಕ್ಕೆ ರೂಟ್ ಸ್ಟಾಕ್ ಆಗಿ ನಾವು ಬಳಸ್ತೀವಿ. ಇದು ಮದರ್ ಪ್ಲಾಂಟ್ ಸಪೋಟ ಬರುತ್ತೆ, ರೂಟ್ ಸ್ಟಾಕ್ ಆಗಿ ಕಿರಾಣಿ ಬರುತ್ತೆ.
ಗೊತ್ತಾಯ್ತು. ಹಾ,
ನೀವು ಯಾವುದೇ ಇದಕ್ಕೆ ಸಪೋಟ ಫ್ಯಾಮಿಲಿ ಏನಿರುತ್ತೆ, ಹಾಂ ಕಾಡು ಪ್ರಭೇದದ ಗಿಡ, ಅದನ್ನು ಬಳಸ್ಬೋದು.
ಸಪೋಟ ಫ್ಯಾಮಿಲಿದು ಕಾಡು ಪ್ರಭೇದದ ಗಿಡ. ಹಾ, ಓಕೆ.
ಬಳಸಿದ್ರೆ ರೂ ಇದು ಸಕ್ಸಸ್ ಆಗುತ್ತೆ ಸರ್ ಕಸಿದು.
ಈ ನಮ್ಮಲ್ಲಿ ಈ ಮಲೆನಾಡಲ್ಲಿ ಆಲೆ ಮರ, ಅಂತೆಲ್ಲ ಸಿಗುತ್ತೆ.
ನೀವು ಅದನ್ನು ಕೆಲವೊಂದು ಬಳಸ್ತಾ ಇದ್ದಾರೆ ಸರ್.
ಸಪೋಟಾ ಫ್ಯಾಮಿಲಿನೇ.
ಹಾಂ, ಅದು ಸ್ವಲ್ಪ ಒಗರು ಬರುತ್ತೆ ಸರ್, ಅಂದರೆ ಒಗರು ಬರುತ್ತೆ, ಅದು ರುಚಿ ಇರಲ್ಲ.
ಹಾಂ, ಒಗರು ಬರುತ್ತೆ. ಹಾಂ ಹಾಂ.
ಇದಾದರೆ ನಿಮಗೆ ಆ ಥರ ಇದಾಗಲ್ಲ ಸರ್, ಸಮಸ್ಯೆ ಬರಲ್ಲ ಇದು.
ಅಲ್ಲ, ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಆ ಗಿಡದ ಕಾಂಡ, ಅದಕ್ಕೆ ನಾವು ಇದನ್ನ ನಾವು ಕಸಿ ಮಾಡ್ತೀವಿ, ಕಸಿ ಮಾಡಬಹುದು.
ಹ್ಞೂ ಹಾಂ, ಕಸಿ ಕಸಿ ಮಾಡ್ಬೋದು ಮಾಡ್ಬೋದು.
ಓಕೆ, ಆ ರೀತಿ ಹೇಳ್ತಾ ಇದ್ದೀರಾ.
ಇದರಲ್ಲಿ ಸರ್ ನೀವು ಕಸಿ ಮಾ ಇದು ಸಪೋಟ ಫ್ಯಾಮಿಲಿಯಲ್ಲೇ ಬಂದು ನಿಮಗೆ ಕಾಲಪತಿ ಬರುತ್ತೆ, ಡಿ ಎಚ್ ಎಸ್ ಬರುತ್ತೆ, ಮೆಗಾ ರೆಡ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ಸಪೋಟೆ ಬೇರೆ, ಸಪೋಟ ಬೇರೆ. ಆಮೇಲೆ ತಾಯಿ ಬಂಚ್ ಸಪೋಟ ಅಂತ ಬರುತ್ತೆ, ಬನಾನಾ ಸಪೋಟ.
ಹ್ಞೂ
ಈ ಸಪೋಟ ಫ್ಯಾಮಿಲಿನಲ್ಲಿ ರಾ ಸಪೋಟೆ, ಮೇಮೆ ಸಪೋಟೆ, ಯೆಲ್ಲೋ ಸಪೋಟೆ, ವೈಟ್ ಸಪೋಟೆ, ಈ ಬ್ಲ್ಯಾಕ್ ಸಪೋಟೆ, ಈ ಥರ ಸಪೋಟೆ ಬೇರೆ.
ಹ್ಞೂ
ಕೆಲವ್ರು ತಿಳ್ಕೊಳ್ಳೋದು ಸಪೋಟೊ ಬೇರೆ, ಸಪೋಟೆ ಬೇರೆ, ಅದು ಇದಾಗುತ್ತೆ ಸರ್, ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ಹೌದು, ಅದರಲ್ಲಿ ಸಣ್ಣ ಡಿಫ್ರೆನ್ಶಿಯೇಷನ್ ಇದೆ. ಹಾಂ ಹಾಂ.
ಬ್ಲ್ಯಾಕ್ ಸಪೋಟೆ ಬಂದು ಭಾಳ ರುಚಿ ಇರುತ್ತೆ ಸರ್, ವೈಟ್ ಸಪೋಟೆ, ಬ್ಲ್ಯಾಕ್ ಸಪೋಟೆ.
ಓಕೆ,
ಬನಾನಾ ಸಪೋಟ ಬೇರೆ ಅಲ್ವಾ, ಅದು ಸಣ್ಣ ಉದ್ದ ಬರುತ್ತೆ, ರುಚಿನಲ್ಲಿ ಭಾಳ ಚೆನ್ನಾಗಿರುತ್ತೆ.
ಈಗ ನೀವು ಹೇಳಿದಂಥ ಎಲ್ಲ ಪ್ರಭೇದಗಳು ನಿಮ್ಮಲ್ಲಿ ಅವೈಲೇಬಲ್ ಇದೆಯಾ?
ನಮ್ಮಲ್ಲಿದೆ ಸರ್, ನಮ್ಮಲ್ಲಿದೆ.
ನಿಮ್ಮಲ್ಲಿ ಅವೈಲೇಬಲ್ ಇದೆ.
ಅದು ಒನ್ ಇಯರ್ ಬ್ಯಾಕ್ ಮಾಡಿರೋಂಥ ಸಸ್ಯಗಳು ಅದೆಲ್ಲ.
ಹಾಂ ಹಾಂ.
ಅಂದರೆ ಇನ್ನೂ ಹಣ್ಣು ಬರೋವರೆಗೂ ನಾವು ಯಾವುದೇ ಗಿಡಗಳಲ್ಲಿ ಒಂದು ಮೂರು ಟೈಮ್ ಹಣ್ಣು ಬರೋವರೆಗೂ ಕಸಿ ಮಾಡಲ್ಲ ಸರ್ ನಾವು.
ಹ್ಞೂ.
ಮೂರು ಟೈಮ್ ಹಣ್ಣು ಬ ಹಣ್ಣು ಬಂದ ನಂತರದಲ್ಲಿ ಕಸಿ ಮಾಡ್ತೀವಿ.
ಓಕೆ, ಈ ಈ ನಿಮ್ಮ ಗಿಡ ಈಗ ನೀವೇನು ತೋರಿಸಿದ್ರಲ್ಲ, ಈ ಸಪೋಟ ಗಿಡಗಳು, ಇವು ಎಷ್ಟು ವರ್ಷದ ಗಿಡಗಳು?
ಹಾಂ ಹಾಂ ಸರ್, ಐದು ವರ್ಷದ ಇದೆಲ್ಲ. ಅಂದರೆ ನಾವೇನು ಅಂತಂದರೆ ಕಸಿ ಕಟ್ಟಿ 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 ಈ ಥರ ಮಾಡ್ಕೊಂಡಿದ್ದೀವಿ ಸರ್.
ಇವೆಲ್ಲ ಐದು ವರ್ಷದ್ದು.
ಇದು ಯಾವಾಗ ಒಂದು ಹಣ್ಣಿಗೆ ಬಿಟ್ಕೊಳ್ತೀವಿ, ಒಂದು ಕಸಿ ಕಟ್ಕೊಳಕ್ಕೆ ಬಿಟ್ಕೊಳ್ತೀವಿ ನಾವು.
ಹಾಂ, ಓಕೆ,
ಯಾಕೆಂದ್ರೆ ಅದೇ ರುಚಿ ಇರೋ ಗಿಡಗಳನ್ನ ಕೊಡ್ಬೇಕು ನಾವು ಗ್ರಾಹಕರಿಗೆ.
ಹೌದು ಹೌದು.
ಇದು ಚೇಂಜ್ ಆಯಿತು, ಅದು ಚೇಂಜ್ ಆಯಿತು ಅನ್ನೋದು ಬರಬಾರ್ದು. ಇಲ್ಲ ಹಣ್ಣು ತಿಂದು ಕೆಲವ್ರು ಬರ್ತಾರೆ ಸರ್, ಹಣ್ಣು ತಿಂದು ಈ ಥರ ಗಿಡ ಕೊಡ್ರಿ ಅಂತ. ನಾನು ಮಾಡಿದ ಗಿಡಗಳು ಇನ್ನೊಬ್ರಿಗೆ ಮಾಡಿಟ್ಟಿರ್ತೀನಿ, ಅವ್ರಿಗೆ ಅದನ್ನು ಕೊಡಲ್ಲ.
ಹ್ಞೂ ಹ್ಞೂ.
ಇವಾಗ ಇವ್ರು ಹೇಳಿದ್ರು ಅಂದರೆ ಅವರೆಲ್ಲ ಆರು ತಿಂಗಳು ಟೈಮ್ ತಗೊಳ್ತೀನಿ.
ನಾನಿಲ್ಲಿ ಕೇಳಬೇಕು ಒಂದು ಕ್ವಶನ್. ನೀವು ಮೂಲತಃ ಕೃಷಿಕರು.
ಮೂಲತಃ ಕೃಷಿಕರು ಸರ್. ಮುನ್ ಮುಂಚೆ ಅಂದರೆ ಸಿಟಿಲಿದ್ವಿ, ಆ ಇಪ್ಪತ್ತ ಐದು ವರ್ಷ ಆಯ್ತು ಇಲ್ಲಿಗೆ ಬಂದು ನಾವು.
ಹಾಂ ಹಾಂ.
ಜಮೀನು ತಗೊಂಡು ಖರೀದಿ ಮಾಡಿ ಆಮೇಲೆ ಕೃಷಿ ಬಂದಿದ್ದು. ಇದೊಂದು ಏಳು ವರ್ಷದಿಂದ ಮಾಡ್ತಾಯಿದ್ದೀನಿ ಅಷ್ಟೆ.
ಈ ಆಸಕ್ತಿ ಬೆಳೆದಿದ್ದು ಹೆಂಗೆ? ಯಾಕಂತ ಹೇಳಿದ್ರೆ ಈ ಮಧ್ಯ ಮಧ್ಯದಲ್ಲಿ ನಾನು ಅಡಿಕೆ ಗಿಡಗಳನ್ನ ನೋಡ್ತಾ ಇದ್ದೀನಿ.
ಹ್ಞೂ
ಹಾಂ, ನಾ ಅದೇ ಒಂದು ಕ್ವಶನ್ ಕೇಳಿದೆ. ಮೂಲತಃ ಕೃಷಿಕರಾಗಿ ಈ ಎಕ್ಸಾಟಿಕ್ ಫ್ರೂಟ್ಗಳ ಗಿಡಗಳಾಗಿರ್ಬೋದು, ದೇಶಿ ವಿದೇಶಿ ಹಣ್ಣುಗಳನ್ನ ನಿಮ್ಮಲ್ಲಿ ಬೆಳಿಬೇಕು ಅಂತನೋ, ಬೆಳೆದಾದ್ಮೇಲೆ ಅದನ್ನ ಕಸಿ ಮಾಡಬೇಕು ಅಥವಾ ಇದು ಗ್ರಾಫ್ಟು ಆ ರೀತಿಯೇನೋ, ಅದು ಬಂದಿದ್ದು ಹೇಗೆ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು ಸ್ಪೆಸಿಫಿಕ್ ಕಾರಣ ಏನಾರು ಇತ್ತಾ?
ಸರ್, ಮೇಯ್ನು ಮುಖ್ಯವಾಗಿ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅಡಿಕೆ ತೆಂಗು ಎಲ್ಲರೂ ಮಾಡಿದ್ದಾರೆ, ನೋಡಿದ್ದೀವಿ ನಾವು.
ಹ್ಮ್ ಹ್ಮ್
ದಿನನಿತ್ಯ ನಾವು ಎಲ್ಲೇ ಹೋದರೂ ಅಡಿಕೆ ತೆಂಗು ಅಂತ ನೋಡಿದ್ದೀವಿ.
ಹೌದು.
ಆದರೆ ಬಹು ಬೆಳೆ ಪದ್ಧತಿನ ಅಳವಡಿಸ್ಕೊಬೇಕು ಯಾವುದೇ ರೈತ ಆದ್ರೂ.
ಹ್ಮ್.
ನನಗೆ ಆಸಕ್ತಿ ಬಂದಿದ್ದೇನು ಅಂತಂದರೆ ಈ ಅಡಿಕೆ ತೆಂಗಿನ ಜೊತೆ ಪೆಪ್ಪರ್ ಮಾಡಬೇಕು,
ಅಡಿಕೆ ತೆಂಗಿನ ಜೊತೆ ಪೆಪ್ಪರ್ ಮಾಡಬೇಕು.
ಪೆಪ್ಪರ್ ಮಾಡ್ಬೇಕು. ನಮ್ಮ ಭಾಗದಲ್ಲಿ ಪೆಪ್ಪರೆಲ್ಲ ಆಗುತ್ತೆ.
ಹಾ.
ಅದು ಸ್ವಲ್ಪ ನೀವು ಏನು ಅಂತಂದರೆ ಕೊಳೆ ರೋಗ ಎಲ್ಲ ನಮ್ಮಲ್ಲೆಲ್ಲ ಬರಲ್ಲ. ಮಂಗ್ಳೂರು ಸೈಡ್ ಇರ್ಬೋದು, ಇಲ್ಲ ಮಲೆನಾಡು ಸೈಡ್ ಇರ್ಬೋದು, ಅವರು ಬಸಿಗಾಲುವೆ ಅಂತ ಮಾಡ್ಕೊಳ್ಳೋದ್ರಿಂದ ನೀರು ಹರಿದೋಗುತ್ತೆ.
ಹ್ಮ್. ಹೌದು.
ನಮ್ಮಲ್ಲಿ ಅಷ್ಟು ಪ್ರಮಾಣದ ಮಳೆ ಆಗಲ್ಲ ಸರ್ ಇಲ್ಲಿ.
ಹ್ಮ್
ಅದು ನಮ್ಮ ತೋಟಗಳಿಗೆ ಒಂದು ಎಂಟರಿಂದ ಹತ್ತು ವರ್ಷದ ಗಿಡಗಳಿಗೆ ನೀವು ಮೆಣಸು ಹಬ್ಬಿಸ್ಕೊಂಡ್ರೆ ಪರ್ಯಾಯವಾಗಿ ನಮಗೆ ಇನ್ನೊಂದು ಬೆಳೆ ನಮಗೆ ಆದಾಯ ಬರೋವಂಥದ್ದನ್ನ ಹುಡ್ಕೊಂಡು ಕೊಡುತ್ತೆ ನಮಗೆ.
ಹ್ಮ್ ಹ್ಮ್.
ಅದರಿಂದ ಅದನ್ನು ಯಾಕೆ ಮಾಡಬಾರ್ದು, ಇದು ಪ ಅಂತರ್ ಬೆಳೆಯಾಗಿ ಬಹು ಬೆಳೆ ಪದ್ಧತಿನ ಅಂತ ಹೇಳ್ಬಿಟ್ಟು ಹಣ್ಣಿನ ಗಿಡಗಳನ್ನ ಸ್ಟಾರ್ಟ್ ಮಾಡ್ಕೊಂಡೆ ಸರ್ ನಾನು.
ಅದರಲ್ಲಿ ವಿದೇಶಿ ಹಣ್ಣುಗಳನ್ನೇ ನೀವು ಏಳು ವರ್ಷದಿಂದ ನಿಮ್ಮ ತೋಟದಲ್ಲಿ ಹಾಕಿದ್ರಿ?
ಏಳು ವರ್ಷದಿಂದ ಹಾಕೊಳ್ತಾ ಬಂದೆ ಸರ್. ಅದು ಇಲ್ಲ ಇಲ್ಲ ಸರ್, ನನಗೆ ಮುಖ್ಯವಾಗಿ ಬೇರೆ ಕಡೆ ಎಲ್ಲ ಈ ಕೇರಳ ಭಾಗ ಹತ್ತು ಕಡೆ ಹತ್ತು ಕಡೆ ಹೋದಾಗ ಹಣ್ಣುಗಳು ಹೊಸ ಹೊಸ ಹಣ್ಣುಗಳು ತಿಂದಿದ್ದೀನಿ.
ಅದನ್ನ ಯಾರು ಹೇಳಿದ್ರ ಅಥವಾ ನೀವು ಹೀಗೆ? ಹಾ ಹಾ
ಇದೆಲ್ಲ ಎಲ್ಲಿ ಸಿಗುತ್ತೆ, ನಾವೇ ಬೆಳಿಬಾರ್ದು ಅನ್ನೋದು ನನ್ನ ಮನಸ್ಸಲ್ಲಿ ಬಂತು.
ಹೌದು.
ಮುಖ್ಯವಾಗಿ ನಾನು ಅಣಬೆ ಕೃಷಿ ಅಂತ ಹೋಗಿದ್ದು, ಆದರೆ ಕಸಿ ಕಲಿಯೋದ್ರ ಬಗ್ಗೆ ಭಾಳ ಆಸಕ್ತಿ ಬಂತು ಸರ್ ನನಗೆ.
ಅಣಬೆ ಕೃಷಿಗೆ ಹೋಗಿ ಅಲ್ಲಿ ಕಸಿ ಮಾಡೋದ್ರನ್ನ ಕಲ್ತ್ರಿ?
ಕಲ್ತ್ರಿ ಅಷ್ಟೇ ಸರ್. ಅದು ಒಂದು ಹತ್ತು ವರ್ಷದ ಹಿಂದೆ ಅದು.
ಓಕೆ. ಹಾ ಹಾ
ನನಗೆ ಆಸಕ್ತಿ ಬಂದಿದ್ದು ಕಸಿ ಕಟ್ಟಬೇಕು, ಏನಾದ್ರು ಗಿಡ ಅಭಿವೃದ್ಧಿ ಮಾಡಬೇಕು, ಆ ಥರ ಒಂದು ಇದು ಬಂತು ಸರ್ ನನಗೆ ಅದು. ಆಮೇಲೆ ನಂತರದಲ್ಲಿ ನನಗೆ ರೇವಣ್ಣ ಒಪ್ಪರ್ ಸರ್ ಅಂತ ಇದ್ದಾರೆ, ಅವರು ಕೊಡಗ್ನವರು, ಮೂಲತಃ ಬಂದು ಚಾಮರಾಜನಗರದವರು ಅವರು.
ಹ್ಮ್ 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 ಹ್ಮ್
ಅವರು ಬಟರ್ ಫ್ರೂಟ್ ಕಸಿನ ಹೇಗೆ ಮಾಡೋದು, ಗಿಡಗಳ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ಕೊಂಡು ಕೊಟ್ಟರು ಸರ್ ನನಗೆ. ಮೈನ್ ಅವರು ಸಹ ಗುರುಗಳಿದ್ದಂಗೆ.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ಈ ಥರ ಹೋಗ್ತಾ ಹೋಗ್ತಾ ನನಗೆ ಹಣ್ಣಿನ ಗಿಡ ಗಿಡಗಳ ಬಗ್ಗೆ ನಮ್ಮ ತಿರುಮಲೇಶ್ ಭಟ್ರು ಅಂತ ಇದ್ದಾರೆ ಸುಳ್ಯದಲ್ಲಿ, ದಯಾಪ್ರಸಾದ್ ಅಣ್ಣ ಅಂತ ಇದ್ದಾರೆ, ಆಮೇಲೆ ಆಕಾಶ್ ಅಂತ ಇದ್ದಾರೆ, ಸುಮಾರು ಜನ ಸರ್ ಇವರು ರೇವಣ್ಣವರು, ಈ ಥರ ಬಹಳಷ್ಟು ಮಂದಿ ಸಿಕ್ಕಿದ್ರು ನನಗೆ.
ಹ್ಮ್ ಹ್ಮ್ ಓಕೆ.
ಇವರಿಂದ ಸ್ವಲ್ಪ ಪ್ರೇರಿತ ಆಗಿ ಈ ಥರ ಗಿಡಗಳನ್ನೆಲ್ಲ ಬೆಳೆಸ್ತಾ ಬಂದೆ ಸರ್ ನಾನು.
ಹತ್ತು ವರ್ಷದಿಂದ ಮೊದಲನೇ ಕಸಿ ಕಟ್ಟಿದ್ರಿ, ಈಗ ಎಷ್ಟು ಕಸಿ ಕಟ್ಟಿರಬಹುದು ನೀವು?
ಹಾಂ, ಲೆಕ್ಕ ಇಲ್ಲ ಸರ್ ಒಟ್ಟಿನಲ್ಲಿ, ಅದೆಲ್ಲ ನಾನು ಇದು ಮಾಡ್ಕೊಂಡಿಲ್ಲ.
ಓಕೆ.
ನನಗೇನು ಅಂತಂದ್ರೆ ಯಾವುದೇ ಗ್ರಾಹಕನಿಗೆ ನಾನು ಅನುಭವಿಸಿದ್ದೀನಿ. ಇವಾಗ ಬೀಜದ ಗಿಡ ತಂದು ಲೇಯರ್ ಪ್ಲಾಂಟ್ ಅಂತ ಕೊಟ್ಟಿದ್ದಾರೆ, ಬೀಜದ ಗಿಡ ಬಂದಿತ್ತು, ಅದು ಐದಾರು ವರ್ಷ ಆದರೂ ಹಣ್ಣು ಬಂದಿರಲಿಲ್ಲ.
ಹ್ಮ್ ಹ್ಮ್ ಓಕೆ.
ನನ್ನಲ್ಲಿ ಹಣ್ಣು ಬಂದಿರೋ ಗಿಡಗಳನ್ನ ಅವ್ರಿಗೆ ಕೊಟ್ಟರೆ ಅದರಲ್ಲಿ ವಿತ್ ಫ್ಲವರಿಂಗ್ ಇರಬೇಕು ಅಥವಾ ಫ್ರೂಟಿಂಗ್ ಇರಬೇಕು, ಆ ಥರ ಗಿಡ ಕೊಡಬೇಕು ಅನ್ನೋದು ನನ್ನ ಧ್ಯೇಯ ಅಷ್ಟೆ.
ಹ್ಮ್ ಹ್ಮ್ ನಿಮ್ಮಲ್ಲಿ ಸಿಗುವಂತಹ ಒಂದು ಕೆಲವು ಮುಖ್ಯವಾದ ಹಣ್ಣುಗಳ ಗಿಡಗಳನ್ನ ನೀವು ತೋರಿಸ್ಬೋದಾ ಇಲ್ಲೇ?
ಹ್ಞೂ, ತೋರಿಸ್ತೀನಿ ಸರ್. ಇವಾಗ ನೀವು ಮೇಲ್ಭಾಗ ನೋಡ್ಬೋದು ಇಲ್ಲಿ ಸರ್, ಲಾಂಗ್ ಅನ್ನೋದು ಕಾಣಿಸ್.
ಲಾಂಗ್ ಆನ್ ಇದೆಲ್ಲ ನಾವು ಹಣ್ಣು ಬಿದ್ದಾಗ ಬಂದ್ಬಿಟ್ಟು ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ?
ಹಾಂ ಹಾಂ ಸರ್, ನೋಡ್ರಿ ಇದೆಲ್ಲ ಬಿದ್ದಿರೋ ಹಣ್ಣುಗಳಿದು.
ಇದು ಇದು ಇದನ್ನೇ ನೀವು ಏರ್ ಲೇಯರಿಂಗ್ ಹೇಳಿದ್ದಾ?
ಇದು ಏರ್ ಲೇಯರಿಂಗು ಮಾಡ್ಬೋದು, ಅಪ್ರೋಚ್ ಮಾಡ್ಬೋದು. ಇದೆಲ್ಲ ಸ್ವಲ್ಪ ಬಿದ್ದು ಹೋಗ್ಬಿಟ್ಟಿದೆ.
ಇಲ್ಲಿದೆ ಏರ್ ಲೇಯರಿಂಗ್ ಮಾಡಿಸಿರೋದು ಅನ್ಸುತ್ತೆ ಬಹುಶಃ.
ಏರ್ ಲೇಯರಿಂಗ್ ಮಾಡಿರೋದು ಇದು ರೀಸೆಂಟಾಗಿ ಮಾಡಿರೋ ಸರ್ ಇದು.
ಓಕೆ, ಎಷ್ಟು ಟೈಮ್ ಆಗಿದೆ ಇದು?
ಸರ್ ಇದು ಮಾಡಿ ಒಂದು ಐದರಿಂದ ಆರು ದಿನ ಆಗಿರ್ಬೋದು ಅಷ್ಟೇ ಸರ್ ಇದು.
ಐದರಿಂದ ಆರು ದಿನ. ಇನ್ನೆಷ್ಟು ದಿನದಲ್ಲಿ ರೆಡಿ ಆಗ್ಬೋದು ಅಂತೀರಾ?
ನಲ್ವತ್ತು ದಿನ ಬೇಕು ಸರ್ ಟೋಟಲಿಗೆ.
ನಲ್ವತ್ತು ದಿನ.
ಹ್ಞೂ,
ಇದು ಒಂದು ಪ್ರೋಸೆಸ್ ತೋರಿಸ್ಬೇಕು ಸರ್ ನೀವು ನನಗೆ.
ಮಾಡ್ತೀನಿ ಸರ್ ಅದು ಬೇಕಾರೆ. ಸರ್ ಇದು ಲಾಂಗ್ ಆನ್ ಫ್ರೂಟಲ್ಲಿ ನೋಡಿ ಈ ಥರ ಬರುತ್ತೆ ಹಣ್ಣುಗಳು.
ಓ, ಇದು ಬಿದ್ದಿದ್ದಂತ?
ಹಾಂ, ಬಿದ್ದಿರೋ ಹಣ್ಣುಗಳು ಇದು.
ಓಕೆ.
ಮರದಲ್ಲೇ ಇದ್ದರೆ ಚೆನ್ನಾಗಿರುತ್ತೆ ಸರ್ ನಿಮಗೆ.
ಹಾಂ ಹಾಂ
ಆ ಗೊಂಚು ಗೊಂಚಲು ಏನು ಕಾಣ್ತಾ ಇದೆ ಇದು ಕಡೆ ಕಾ ಬರುತ್ತೆ, ಬನ್ನಿ ಸರ್.
ಇದೆಯಾ?
ನೋಡಿ ಸರ್ ಇಲ್ಲಿದೆ ಮೇಲ್ಗಡೆ.
ಹಾಂ, ಮೇಲ್ಗಡೆ ಇದೆ, ಮೇಲ್ಗಡೆ ಇದೆ.
ಹಾಂ,
ನಮ್ಮ ಕ್ಯಾಮ್ರಾ ಅಷ್ಟೊಂದು ಝೂಮ್ ಆಗುತ್ತಾ?
ಗೊತ್ತಿಲ್ಲ ಸರ್ ಅದು.
<laughs> ಆಗ್ಬೋದು ಅನ್ಸುತ್ತೆ.
ಹಾಂ,
ಓಕೆ.
ಇದು ಭಾಳಷ್ಟು ರುಚಿಕರವಾದ ಹಣ್ಣು ಸರ್ ಇದು.
ಹಾಂ ಹಾಂ
ಮೇನಾಗಿ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಬೆಂಗಳೂರು ಎಲ ಸಿ ಎಲೆಕ್ಟ್ರಾನಿಕ್ ಸಿಟಿ ಮಾರ್ಕೆಟ್ ಇರ್ಬೋದು, ಹೊಸ್ಕೂರು ಮಾರ್ಕೆಟ್ ಅಂತಾರಲ್ಲ, ಅಲ್ಲೆಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ಹೌದು.
ಪರ್ ಕೆ ಜಿ ಮುನ್ನೂರಿಂದ ಮುನ್ನೂರೈವತ್ತು ಇರ್ಬೋದು. ಮುಂಚೆ ಸ್ಟಾರ್ಟಿಂಗಲ್ಲಿ ಆರುನೂರು ರೂಪಾಯಿ ಇತ್ತು ನಾವು ಕಂಡ ಮಟ್ಟಿಗೆ.
ಹ್ಞೂ ಹ್ಞೂ
ಇದರಲ್ಲಿ ಲಾಂಗನ್ ಪ್ರಭೇದದಲ್ಲಿ ಬೇಜಾನ್ ಬರುತ್ತೆ ಸರ್. ಎಡೆವು ಅಂತ ಬರುತ್ತೆ, ಡೈಮಂಡ್ ರಿವರು, ಪಿಂಗ್ ಪಾಂಗ್ ಅಂತ ಬರುತ್ತೆ, ವೈಟ್ ಲಾಂಗನ್ ಅಂತ ಬರುತ್ತೆ, ಆಲ್ ಸೀಸನ್ನು, ಆಮೇಲೆ ರೂಬಿ ಲಾಂಗನ್ ಅಂತ, ರೆಡ್ ರೂಬಿ ಅಂತ ಹೇಳ್ಬಿಟ್ಟು ಈ ಥರ ಸುಮಾರು ವೆರೈಟಿ ಬರುತ್ತೆ.
ಹ್ಞೂ ಹ್ಮ್ ಹ್ಮ್
ನಮ್ಮ ಬಯಲು ಸೀಮೆಯಲ್ಲಿ ಆಗುವಂಥ ವೆರೈಟಿ ಅಂತಂದರೆ ಎಡಿವು, ಡೈಮಂಡ್ ರಿವರ್ ಅನ್ನೋ ವೆರೈಟಿ ಆಗುತ್ತೆ. ಯಾಕಂದರೆ ಎಡಿವಲ್ಲಿ ಬಂದು ನಿಮಗೆ ಬೀಜ ಸಣ್ಣ ಇರುತ್ತೆ, ಪಲ್ಪ್ ಜಾಸ್ತಿ ಇರುತ್ತೆ ಸರ್. ನಿಮಗೆ ಮನೆಗೆ ತಿನ್ನಲಿಕ್ಕೆ ಅಂತ ಹಾಕಬೇಕು ಸರ್, ಎಲ್ಲ ಕಮರ್ಷಿಯಲ್ ಮಾಡೋಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಯಾವುದೇ ಮನುಷ್ಯ ಕಮರ್ಷಿಯಲ್ ಅಂತ ಹೋದಾಗ ಬಹುಬೆಳೆ ಪದ್ಧತಿ ಅನುಸರಿಸ್ಬೇಕು.
ಹ್ಮ್
ಇವಾಗ ಡ್ರ್ಯಾಗನ್ ಅಂತ ಮಾಡಿದ್ರು ಸರ್, ಸುಮಾರು ಜನ ಏಟ್ ಮಾಡ್ಕೊಂಡಿದ್ದಾರೆ.
ಹೌದು.
ಇವಾಗ ಬಟರ್ ಫ್ರೂಟು ಅದೇ ಥರ ಅದೇ ಹಿಡಿತಾ ಇದೆ. ಅದರಿಂದ ಸ್ವಲ್ಪ ರೈತರುಗಳು ಬೇರೆ ಯಾರಾದ್ರೂ ಇರ್ತಾರಲ್ಲ, ಅವರಲ್ಲಿ ಮಾಹಿತಿ ತಿಳ್ಕೊಂಡು ಮಾಡಿದ್ರೆ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ ಸರ್ ಇದು.
ಸೊ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿದ್ರೆ, ತೋಟದಲ್ಲಿ ಒಂದ್ ಎರಡು ಮೂರು ಹತ್ತು ಹಿಂಗಿಡ್ಕೊಳ್ಳಿ, ವಿಪರೀತ ಮಾಡ್ಕೊಂಡು ಇದು ಹೊಡ್ತಾ ತಿನ್ಬೇಡಿ.
ಹ್ಞೂ, ಅಷ್ಟೇ ಅಷ್ಟೇ ಸರ್. ಇವಾಗ ನನಗೆ ಲಾಂಗನಲ್ಲೇ ಲಾಸ್ ಆಯಿತು ಅಂತಂದರೆ ಮಿಲ್ಕ್ ಫ್ರೂಟಲ್ಲಿ ಲಾಭ ಸಿಗುತ್ತೆ.
ಹೌದು.
ಮಿಲ್ಕ್ ಫ್ರೂಟ್ ಲಾಭ ಆಯಿತು ಲಾಸ್ ಆಯಿತು ಅಂತಂದರೆ ಬಟರ್ ಫ್ರೂಟಲ್ಲಿ ಸಿಗುತ್ತೆ. ಬಟರ್ ಫ್ರೂಟ್ ಲಾಸ್ ಆಯಿತು ಅಂದರೆ ಪನ್ನೇರಳಲ್ಲಿ ಸಿಗುತ್ತೆ. ಈ ಥರ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ತಾ ಹೋಗ್ಬೇಕು. ಒಂದೇ ಹಣ್ಣಿನ ಇದ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು ಸರ್ ಯಾವತ್ತು.
ನಾನು ಮತ್ತೊಂದು ಕ್ವಶನ್ ಇಲ್ಲಿ, ಈಗ ನೀವು ಮದರ್ ಪ್ಲಾಂಟ್ ಆಗಿ ಇದನ್ನ ಮಾಡ್ತಾ ಇರ್ತೀರಾ, ಇಲ್ಲಿ ನೀವು ಹಣ್ಣುಗಳು ಬಿಡುತ್ತೆ, ಈ ಹಣ್ಣುಗಳನ್ನ ನೀವು ಮಾರ್ಕೆಟಲ್ಲಿ ಮಾರ್ತಾ ಇದ್ದೀರಾ ಹೇಗೆ?
ಹಾಂ ಹಾಂ ಹ್ಞೂ ಸರ್, ಇಲ್ಲೇ ಬಂದು ನನಗೇನು ಅಂದರೆ ಯೂಟ್ಯೂಬಲ್ಲಿ ವೀಡಿಯೋ ನೋಡಿರೋ ಸಾಕಷ್ಟು ಮಂದಿ ಇದೆ ಸರ್.
ಹ್ಮ್
ಅವರೆಲ್ಲ ಬಂದು ಇಲ್ಲಿ ಬಂದು ತಗೊಂಡೋಗ್ತಾರೆ. ಇಲ್ಲ ಬೆಂಗಳೂರಿನಲ್ಲಿರೋ ಅಂಥವ್ರು, ಆಮೇಲೆ ಮೈಸೂರು, ಮಂಡ್ಯ ಕಡೆ ಈ ಥರ ಉತ್ತರ ಕರ್ನಾಟಕದವ್ರು ಇರ್ಬೋದು, ಕೊರಿಯರ್ ಮಾಡಿರಿ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಅವರು ಫೀಸು ಸಹ ಕೊಡ್ತಾರೆ, ಕೊರಿಯರ್ ಫೀಸು, ಆಮೇಲೆ ಬಸ್ಗೆ ಹಾಕೋ ವ್ಯವಸ್ಥೆ.
ಓಕೆ.
ಬಸ್ಸಲ್ಲಿ ಏನು ಅಂದರೆ ಕೆಲವೊಂದು ಟೈಮ್ ಮಿಸ್ ಆಗಿದೆ ಸರ್ ಅವ್ರಿಗೆ ಕಳಿಸಿರೋದು. ಬೆಳಗ್ಗೆ ಕೊಟ್ಟಿದ್ದಾರೆ, ಸಂಜೆ ಕೊಡ್ಬೇಕಾಗಿರೋದು ಬೆಳಗ್ಗೆ ಕೊಟ್ಟಿದೆ.
ಹಾಂ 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 ಹಾಂ
ಅದಕ್ಕೆ ಅವ್ರಿಗೆ ಕ್ಷಮೆ ಕೇಳ್ತೀನಿ ನಾನು, ಯಾಕೆಂದರೆ ನನ್ನ ತಪ್ಪಿರಲ್ಲ ಅಲ್ಲಿ, ಇವರು ಡ್ರೈವರ್ದಲ್ಲ ಸರ್, ಇವ್ರದ್ದೇ ತಪ್ಪಿರುತ್ತೆ.
ಡ್ರೈವರ್ಗಳು
ಬೆಳಗ್ಗೆ ಕಾ ಅರ್ಧ ಗಂಟೆ ಲೇಟಾಗಿ ಹೋಗಿರ್ತಾರೆ ಅವರು, ರಿಸೀವ್ ಮಾಡ್ಕೊಂಡಿರಲ್ಲ.
ರಿಸೀವ್ ಮಾಡ್ಕೊಂಡಿರೋದಿಲ್ಲ. ಓಕೆ.
ಅದಕ್ಕೆ ನನ್ನ ತಪ್ಪಿರೋ ಇಲ್ಲಾಂದ್ರೂ ನಾನು ಕ್ಷಮೆ ಕೇಳ್ಬೇಕು ಅವ್ರ ಹತ್ರ.
ಅಲ್ಲ ಹೌದು, ಯಾಕಂತ ಹೇಳಿದ್ರೆ ನಾವು ಈ ಗಿಡ ಅದಕ್ಕೂ ನೋಡ್ಕೋಬೇಕಲ್ಲ ಇಷ್ಟು ಟೈಮಲ್ಲಿ.
ಹ್ಞೂ ಹ್ಞೂ ನೋಡಬೇಕು.
ಹೌದು. ಇಲ್ಲೊಂದು ಯಾವುದೋ ಸಣ್ಣ ಗಿಡದಲ್ಲಿ ಯಾವ್ದಿದು ಅಮಟೆಕಾಯ?
ಹಾಂ, ಸಿಹಿ ಅಮಟೆ ಅಂತ ಸರ್ ಇದು.
ಸಿಹಿ ಅಮಟೆ.
ಹಾಂ ಸರ್, ಇದು ನಿರಂತರವಾಗಿ ಬಿಡ್ತಾ ಇರುತ್ತೆ ಇದು.
ಓಕೆ. ಹ್ಮ್ ಹ್ಮ್
ನಿಮಗೆ ಎಲ್ಲೋ ಇಷ್ಟು ಬಂದರೆ ಕಲರ್ ಇದು ಸ್ವೀಟ್ ಬರುತ್ತೆ.
ಹ್ಮ್
ಇವಾಗ ನೋಡಿ ಸರ್, ಇದೆಲ್ಲ ಕಾಯಿ ಪಕ್ವ ಆಗ್ತಾ ಇದೆ ಇದು.
ಹ್ಮ್ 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 ಹ್ಮ್
ಇದೆಲ್ಲ ಫುಲ್ ಎಲ್ಲ ಕಲರ್ ಬರ್ಬೇಕು ನಿಮಗೆ. ಆ ರೀತಿ ಬಂದಾಗ ನೀವು ಡೈರೆಕ್ಟಾಗಿ ತಿನ್ಬೋದು.
ಹ್ಮ್ ಹ್ಮ್
ಏನು ಜೀರಿಗೆ ಮಾವು ಅಂತ ಇಲ್ಲ ಸರ್, ಆಗಿಲ್ಲ ಇನ್ನೂ.
ಇಲ್ಲಿದೆ ಅನ್ಸುತ್ತೆ ಈ ರೇ ಎಲ್ಲೋ ಸ್ವಲ್ಪ.
ತುಂಬ ದಪ್ಪ ಬರುತ್ತೆ ಇನ್ನೂ ಇದು.
ಹ್ಮ್ ಹ್ಮ್
ಇದೆಲ್ಲ ನಿಮಗೆ ಜೀರಿಗೆ ಮಾವು ಅಂತ ಏನು ಹೇಳ್ತೀವಿ, ಆ ರೀತಿ ತಿನ್ನೋ ಥರ ಇರುತ್ತೆ ನಿಮಗೆ.
ಹ್ಮ್ ಹ್ಮ್
ಹಾಗೆ ಅದನ್ನು ಜ್ಯೂಸ್ ಪರ್ಪಸ್ ಸರ್ ಅದು. ಇನ್ನೊಂದು ಟ್ರಾಪಿಕಲ್ ಆಪ್ರಿಕಾಟ್ ಅಂತ ಇದೆ.
ಹ್ಮ್ ಹ್ಮ್
ನಿಮಗೆ ಮುಂಚೆ ಎಲ್ಲ ಮರ ಹತ್ಬೇಕು ಕೀಳಬೇಕು ಅಂತ ಇದ್ವಿ, ಆದರೆ ನೀವು ನೋಡ್ಬೋದು ಇಲ್ಲಿ ನಮಗೆ ಇಲ್ಲೇ ಹಣ್ಣುಗಳು ಸಿಗುತ್ತೆ ಸರ್.
ಹಾಂ
ಇದು ಈ ಥರ ಕೂಕಂಡನೆ ಕಿತ್ಕೋಬೋದು ಸರ್ ಇದೆಲ್ಲ.
ಹೌದು.
ಜೋರ್ ಅಂದರೆ ನಮಗೆ ಟ್ರಾ ಆಪ್ರಿಕಾಟ್ ಬರಲ್ಲ ಸರ್ ಇಲ್ಲೆಲ್ಲ, ಫೇಲ್ಯೂರ್ ಆಗ್ತಾ ಇದೆ.
ಹ್ಮ್ ಹ್ಮ್
ನಿಮಗೆ ಟ್ರಾಪಿಕಲ್ ಆಪ್ರಿಕಾಟ್ ಜ್ಯೂಸ್ ಪರ್ಪಸಾಗಿ ಹಾಕೋಬೋದು.
ಇದು ವೈನು ಮಾಡ್ತಾರೆ ಅನ್ಸುತ್ತಲ್ಲ ಇದರಲ್ಲಿ,
ವೈನ್ ವೈನ್ ರೀತಿ ಇರುತ್ತೆ ಸರ್ ಜ್ಯೂಸ್ ಮಾಡಿದ್ರೆ ನೀವು ವೈನ್ ವೈನ್ ರೀತಿ ಇರುತ್ತೆ.
ಜ್ಯೂಸ್ ಮಾಡಿದ್ರೆ ವೈನೇ. ಹಾಂ
ಆಮೇಲೆ ಪಿಯರಲ್ಲಿ ಮರಸೇಬು ಅಂತ ಏನು ಕರಿತೀವಿ, ಉಡ್ಡಾಪಲಲ್ಲ ಮರಸೇಬು ಅಂತ ಕರಿತೀವಿ.
ಹ್ಮ್
ಇದರಲ್ಲಿ ನಾಶ್ಪತಿ ಮತ್ತು ಬಬುಗೋಶ ಅನ್ನೋ ಬರೋ ವೆರೈಟಿ ಬರುತ್ತೆ.
ಹ್ಮ್ ಹ್ಮ್
ನೀವು ಬಿಸಿಲಲ್ಲಿ ಹಾಕಿದ್ರೆ ಭಾಳಷ್ಟು ಒಳ್ಳೇದು ಸರ್. ಇದು ಫ್ಲವರಿಂಗ್ ಆಗುತ್ತೆ, ನಮ್ಮಲ್ಲಿ ಕತ್ತಾ ಇಲ್ಲ ಇದು. ಅಂದರೆ ಹೂವುಗಳು ಆಗುತ್ತೆ, ಕಾಯಿ ಹಿಡಿತಿಲ್ಲ. ಉದ್ದೇಶ ಏನು ಅಂತಂದರೆ ಅದಕ್ಕೆ ಅವರೆಲ್ಲ ಸ್ಪ್ರೇ ಕೊಡ್ತಾರೆ, ನಾವೇನು ಕೊಡಲ್ಲ.
ಓಕೆ. ನಾನು ಇಲ್ಲಿ ಕೇಳಬೇಕು,
ಈ ಸಾ
ನೋಡಿ, ಈ ಈ ಪಾಯಿಂಟ್ ನೀವು ಹೇಳಿದ್ರಿ.
ಹ್ಞೂ
ಈ ಪಾಯಿಂಟಿಗೆ ಹೇಳಿದಾಗ ನಾನೊಂದು ಕ್ವಶನ್ ಕೇಳಬೇಕು. ಏನು ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಯಾರೇ ಒಬ್ಬ ನರ್ಸರಿಯಿಂದನೋ ಅಥವಾ ಹಣ್ಣಿನ ತೋಟದಿಂದನೋ ಇದರಿಂದ ನರ್ಸರಿಯಿಂದನೋ ನೀವು ಒಂದು ಗಿಡ ತಗೊಂಡು ಹೋದ್ರೆ, ನರ್ಸರಿಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇತ್ತು, ತಗೊಂಡು ಹೋದ್ಮೇಲೆ ಬೆಳೆಯೋದೇ ಇಲ್ಲ ಅನ್ನೋ ಒಂದು ಇದಿದೆ.
ಹ್ಞೂ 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 ಹ್ಞೂ
ಆ ಹಂತದಲ್ಲಿ ಯಾವ ಯಾವ ಗೊಬ್ಬರಗಳನ್ನು ಅವ್ರು ಕೊಡಬೇಕು ಅನ್ನೋದು ಒಂದು ಮಾಹಿತಿ ಏನಾದ್ರು ಕೊಡ್ಬೋದಾ, ಅಥವಾ ನೀವು ಯಾವ್ದು ಗೊಬ್ಬರ ಕೊಡ್ತಾ ಇದ್ದೀರಾ ಅದ್ರ ಮಾಹಿತಿ ನೀವು ಕೊಡ್ಬೋದಾ, ಹೆಂಗೆ?
ಹ್ಞೂ ಸರ್, ನಾನು ಕೆಮಿಕಲ್ ಅಂತ ಬಳಸೋಕ್ಕೋಗಲ್ಲ. ನನ್ನಲ್ಲಿ ಸಿಗೋಂಥ ಏನು ವಸ್ತುಗಳು ಇವಾಗ ಹಸಿರೆಲೆ ಗೊಬ್ಬರ, ಈ ಹೊಂಗೆ ಸೊಪ್ಪು ಇರ್ಬೋದು, ಬೇವಿನ ಸೊಪ್ಪು, ಎಕ್ಕದ ಗಿಡ, ಇವನ್ನೆಲ್ಲ ಕಟ್ ಮಾಡ್ತೀವಿ ಒಂದು ಗುಂಡಿ ತೆಗೆದಾಗ.
ಹ್ಮ್ ಹ್ಮ್
ಅದಕ್ಕೆ ತಳಭಾಗದಲ್ಲಿ ಏನು ಮಣ್ಣು ಲೂಸ್ ಮಾಡಿರ್ತೀವಲ್ಲ, ಎರಡಡಿ ತೆಗೆದು ತಳಭಾಗಕ್ಕೆ ಹಾಕ್ತೀವಿ.
ಹ್ಮ್
ಅದ್ರ ಮೇಲೆ ಒಂದು ಲೇಯರ್ ಮಣ್ಣು ಹಾಕ್ತೀವಿ. ಮತ್ತು ಕುರಿ ಗೊಬ್ಬರನು ಮಣ್ಣನ್ನ ಮಿಕ್ಸ್ ಮಾಡಿಸ್ತೀವಿ ಸರ್ ನಾನು.
ಹ್ಮ್
ಅದಕ್ಕೆ ಗಿಡ ಇಡ್ಬೇಕಾರೆ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಲೇಯರ್ಗೆ ಅದನ್ನು ಮಿಕ್ಸ್ ಮಾಡಿ ಇನ್ನೊಂದು ಲೇಯರ್ ಹಾಕ್ತೀವಿ.
ಓಕೆ. ಹ್ಮ್
ಅದ್ರ ಮೇಲ್ಭಾಗ ಏನಿರುತ್ತೆ ಕಂಠ, ಕಂಠದಿಂದ ನಾಲ್ಕು ಇಂಚು ಕೆಳಗಡೆ ಮಾತ್ರ ಗಿಡ ಇಡಿಸ್ತೀವಿ. ಮಳೆಗಾಲದಲ್ಲಿ ದಿಬ್ಬ ಮಾಡಕ್ಕೆ ಹೇಳ್ತೀನಿ ಯಾರೇ ಗಿಡ ತಗೊಂಡೋದ್ರು.
ಹ್ಮ್ ನೀ ನೀರು ಇದು ಮಾಡಬಾರ್ದು.
ಯಾಕೆಂದರೆ ನೀ ನೀರು ನಿಂತ್ಕೊಂಡ್ರೆ ಗಿಡ ಕೊಳ್ತೋಗುತ್ತೆ.
ಹ್ಮ್ ಓಕೆ
ಬೇಸಿಗೆ ಕಾಲದಲ್ಲಿ ಅವ್ರು ಎಷ್ಟನ್ನ ಗುಣಿ ಮಾಡ್ಕೊಳ್ಳಿ ಸರ್ ಅದು ಗಿಡ.
ಓಕೆ.
ಆಮೇಲೆ ಪ್ಯಾಕೆಟ್ ತಗೊಂಡೋದಾಗ ನೀರು ಬಿಟ್ಟಿರ್ತೀವಿ ನಾವು, ಒಡ್ಕೊಳ್ಳೋ ಸಾಧ್ಯತೆ ಇರುತ್ತೆ.
ಹ್ಮ್
ಎರಡು ಮೂರು ದಿನ ಕಳೆದ್ಬಿಟ್ಟು ಗಿಡ ಇಟ್ಟರೆ ಒಳ್ಳೆ ಸರ್ ಅವ್ರಿಗೆ.
ಓಕೆ.
ಈಗ ಕಾ ಪಾಲಿ ಕವರ್ ಏನಿರುತ್ತೆ ನರ್ಸರಿ ಬ್ಯಾಗ್ ಹಿಂಗೆ ಹರಿದಾಗ ಈ ಮಣ್ಣೆಲ್ಲ ತುಂಬ ಇರುತ್ತಲ್ಲ ಸರ್, ಒಡ್ಕೊಬಿಡುತ್ತೆ.
ಹ್ಮ್ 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 ಹ್ಮ್
ಆವಾಗ ನಮ್ಮನ್ನೇ ಬೈಕೊಳ್ಳೋದವರೆಲ್ಲ.
ಓಕೆ. ಸೊ ಇದೊಂದು ಪ್ರಿಕಾಷನರಿ ಆಗಿ ನಾವು ಮೆಜರ್ಮೆಂಟ್ ಅಂತ ಇಟ್ಕೊಬೇಕು.
ಹಾಂ, ಮಾಹಿತಿ ಕೊಟ್ಟೆ ಇದು ಮಾಡ್ತೀವಿ ಸರ್ ಅವ್ರಿಗೆ.
ಹಾಂ ಹಾಂ.
ಅಂದರೆ ನಾನು ಬೇರೆ ನರ್ಸರಿಯವ್ರ ಥರ ಹೇಳೋಕ್ಕೋಗಲ್ಲ, ಯಾಕೆ ಅಂತಂದ್ರೆ ಆ ಗಿಡ ಬರುತ್ತೆ ಈ ಗಿಡದ ಬರುತ್ತೆ ಅಂತ ಹಾಕೊಳಕ್ಕೆ ಹೇಳ್ರಿ ಅಂತ ಹೇಳಿ ಹೇಳಲ್ಲ ನಾನು.
ಹ್ಮ್
ನಮ್ಮಲ್ಲಿ ಏನು ಬಂದಿದೆ ಅದು ಮಾತ್ರ ಕೊಡ್ತೀನಪ್ಪ ನಾನು. ಇನ್ನು ಆ ಥರ ಬೇರೆ ಎಲ್ಲಾದರೂ ಸಿಗುತ್ತೆ ಅಂದ್ರೆ ತಗೊಂಡು ಹಾಕೊಳ್ರಿ ಅಂತ ಹೇಳ್ತೀನಿ.
ಹೌದು. ಹ್ಮ್
ನನ್ನಲ್ಲಿ ಫಸ್ಟ್ ಬರ್ದಿದ್ದು ನಾನು ಯಾರಿಗೂ ಗಿಡ ಕೊಡೋಕ್ಕೋಗಲ್ಲ ಸರ್. ನಾನು ನಮ್ಮಲ್ಲಿ ಬಂದರೆ ಮಾತ್ರ ಕೊಡ್ತೀನಿ
ಹ್ಮ್ ಹ್ಮ್ ಸೊ ಈ ಹಂತದಲ್ಲಿ ಎಷ್ಟು ಗಿಡಗಳು ನಿಮ್ಮಲ್ಲಿ ಬಂದಿದ್ದಾವೆ ಈಗ?
ಸರ್. ಹೇಳೋದ್ನಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಅಂದರೆ ಒನ್ ಇಯರ್ ಬ್ಯಾಕ್ ಹಾಕಿರೋದು ಇವೆಲ್ಲ ಬರ್ತವೆ ನನ್ನ ಪ್ರಕಾರ ಗೊತ್ತು.
ಹಾಂ ಹಾಂ.
ಯಾಕೆಂದರೆ ಗಿಡಗಳು ನೋಡಿದ್ರೆ ಬೆಳವಣಿಗೆ ನೋಡಿದ್ರೆ ಬ ಗೊತ್ತಾಗ್ಬಿಡುತ್ತೆ. ಬ್ರಷ್ ಕಟ್ ಹೊಡೆದಿದ್ದೆ ಗೊಬ್ಬರ ಸರ್ ಅದಕ್ಕೆ.
ಓಕೆ.
ನಾವು ಗಿಡಗಳ ಜೊತೆ ಸಂಬಂಧ ಇಟ್ಕೊಂಡಿಲ್ಲ ಅಂತಂದರೆ ಗಿಡ ನಮ್ಮನ್ನು ಬೈಕೊಳ್ತಾವೆ, ಅದು ಗ್ಯಾರಂಟಿ ಅದು.
ಹೌದು.
ಇವ್ನು ಯಾರೋ ನನ್ನ ಮಗ ಮಾತಾಡಿಸಿಲ್ಲ, ಹೋದ ಬಂದ ಹಣ್ಣು ಬಿಡ್ತು ತಿಂದ ಹೋದ ಅಂತ ಅಷ್ಟೆ.
ಹಾಂ. ನಾ ನಾನು ಎಲ್ಲೆಲ್ಲಿಂದನೋ ತಗೊಂಬಂದ ಇಲ್ಲಿ ಬೆಳೆಸ್ತಾ ಇದ್ದೆ ನಿಂಗೆ ಅಂತ.
ಅದ್ರ ಜೊತೆ ಡೈಲಿ ಅನುಭವ ಇಟ್ಕೋಬೇಕು. <laughs> ಆ ಥರ ಅವಕ್ಕೂ ಇದಿದೆ ಸರ್, ಜೀವ ಅನ್ನೋದು ಅದಿದೆ. ನಮ್ಮಲ್ಲಿ ಮಾ ಮಾತಾಡೋಕೆ ಶಕ್ತಿ ಇಲ್ಲ ಅಷ್ಟೇ.
ಹೌದು
ಅವು ನಾವೇನೇ ಕೇಳಿದ್ರು ಕೊಟ್ಟಿದೆ ಸರ್ ಪ್ರಕೃತಿ.
ಹೌದು.
ನಾವು ಪ್ರಕೃತಿಗೆ ಏನು ಮಾಡ್ತಾ ಇದೀವಿ ಅಂದರೆ ವಿರುದ್ಧವಾಗಿ ಹೋಗ್ತಾ ಇದೀವಿ ಎಲ್ಲ. ಕಾಡು ನಾಶ ಮಾಡ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳ್ನ ಹೊಡೆದಾಕ್ತಾ ಇದ್ದೀವಿ. ಆ ಭೂಮಿಲಿ ಹಲವಾರು ರಾಸಾಯನಿಕ ಬಳಸ್ಬಿಟ್ಟು ಎರೆಹುಳು ಅದು ಇದು ಸೂಕ್ಷ್ಮಾಣು ಜೀವಿಗಳನ್ನೆಲ್ಲ ತೆಗಿತಾ ಇದ್ದೀವಿ.
ಹ್ಮ್
ನಾವು ಪ್ರಕೃತಿ ಯಾವ ರೀತಿ ಹೋಗ್ತಾ ಇದೆ ಅಂದರೆ ಸರ್, ಇವಾಗ ಅಲ್ಲಿ ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುತ್ತೆ ಮರಗಳೆಲ್ಲ. ಇಲ್ಲಿ ಸಿಟಿಗೆ ಬಂದಾಗ ಎಲ್ಲ ಮರ ಕಡ್ದಿರ್ತಾರೆ. ಅಲ್ಲೇ ಪರಿಸರ ನೋಡ್ತಾ ಇದ್ರೆ ನಾವು ಸಂತೋಷವಾಗಿರ್ತೀವಿ. ಇಲ್ಲಿ ಬಂದಾಗ ಹೊಗೆ ಧೂಳು ಎಲ್ಲ ಕುಡ್ದು ಇಲ್ಲಿ ಬಂದು ಇದೆಲ್ಲ ಕಾಯಿಲೆ ತಂದ್ಕೊಳ್ತೀವಿ.
ಈಗ ಈ ವಿಡಿಯೋ ನೋಡ್ಬೇಕಾದ್ರೆ ಕ ಇಲ್ಲಿ ವೀಕ್ಷಕರು ಏನು ಕೇಳ್ತಾರೆ ಗೊತ್ತಾ, ಅವ್ರ ತಲೆಯಲ್ಲಿ ಒಂದೇ ಹಿಂಗೆ ತಲೆಯಲ್ಲಿ ಓಡ್ತಾ ಇರುತ್ತೆ, ಹರೀಶ್ ಅವರು ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಇವ್ರು ಯಾಕೆ ಎಕ್ಸಾಟಿಕ್ ಇದನ್ನ ಮ- ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಡ್ತಾರೆ.
ಸರ್ ನಾನು ಆ ಥರ ಇಲ್ಲ, ನಾನು ಕೇಳಿದವ್ರಿಗೆ ಮಾತ್ರ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಯಾರಿಗೂ ಬಲವಂತದಿಂದ ನೀವು ಮಾಡ್ರಿ ಅಂತಲೇ ಹೇಳಲ್ಲ ಸರ್ ನಾನು.
ಹಾಂ
ಯಾಕೆ ಅಂತಂದರೆ ಅವ್ರವ್ರ ಮನಸ್ಸಿಚ್ಛೆ ಬೇರೆ ಥರ ಇರುತ್ತೆ, ಒಂದೇ ಥರ ಮನಸ್ಸನ್ನು ಮನುಷ್ಯರು ಇರಲ್ಲ ಸರ್ ಎಲ್ಲನೂ.
ಹೌದು ಹೌದು ಹೌದು.
ಅವ್ರು ಕೇಳಿದ್ರೆ ಕೊಡ್ಬೋದು ಅಷ್ಟೇ ಸರ್ ನಾವು.
ಹ್ಮ್ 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 ಸೊ ಈಗ ನಿಮ್ಮ ಒಂದು ನರ್ಸರಿಯಲ್ಲಿ ಅತಿ ಹೆಚ್ಚು ಬೇಡಿಕೆಯಲ್ಲಿರುವಂತಹ ಗಿಡಗಳು ಯಾವ್ಯಾವು?
ಅವ್ರು ಹಾಂ ಸರ್ ಪನ್ನೇರಳೆ ಜಾಸ್ತಿ ಹೋಗುತ್ತೆ, ಹಲಸು ಜಾಸ್ತಿ ಹೋಗುತ್ತೆ, ಸ್ಟಾರ್ ಫ್ರೂಟು.
ಪನ್ನೇರಳೆ, ಹಲಸಲ್ಲಿ ಯಾವ್ಯಾವ ವಿಧಗಳು ನಿಮ್ಮಲ್ಲಿದೆ?
ಸರ್ ಇವಾಗ ನಾನು ಸುಮಾರು ಕಡೆ ಗಿಡ ಕೊಟ್ಟಿದ್ದೀನಿ, ನಮ್ಮಲ್ಲೇ ವಿಯೆಟ್ನಾಮ್ ಸೂಪರಲ್ಲಿ ಅಂತೇಳಿ ಹಾಕೊಂಡಿದ್ದೀನಿ, ಅದು ಕಾಯಿ ಬರ್ತಾಯಿದೆ, ಅದರಲ್ಲೇ ಮದರ್ ಪ್ಲಾಂಟಿಂದ ಕಸಿ ಮಾಡ್ತಾಯಿದ್ದೀನಿ. ಆಮೇಲೆ ಥೈಲ್ಯಾಂಡ್ ರೆಡ್ ಅಂತ ಇದೆ, ಆಮೇಲೆ ಸಿಂಗಾಪುರಿ ವಾಡ ಅಂತ ಇದೆ. ಕೆಲವೊಂದು ವೆರೈಟಿ ಬರೋ ಮಾತ್ರ ಹಾಕೊಂಡಿದ್ದೀನಿ ಸರ್. ಜೆ ತರ್ಟಿ ತ್ರೀ ಎಲ್ಲ ಬೇರೆ ಕಡೆ ಗಿಡ ಕೊಟ್ಟಿದ್ದೀನಲ್ಲ, ಅವರಲ್ಲಿ ಸಯನ್ಗಳು ತರಿಸ್ಬಿಟ್ಟು ನಾವೇ ಗಿಡ ಮಾಡ್ಕೊಳ್ತಾ ಇದೀವಿ ಸರ್.
ಹ್ಮ್
ಸರ್ ಇದು ಮಕ್ಕುಟ ದೇವ ಫ್ರೂಟ್ ಅಂತೇಳಿ ಇಲ್ಲಿ ನೋಡ್ತಾ ಇರೋ, ಹಾಂ ಮಕ್ಕುಟ ದೇವ ಅಂತೇಳಿ ಮೆಡಿಸನ್ ವ್ಯಾಲ್ಯೂ ಪ್ಲಾಂಟ್ ಸರ್ ಇದು.
ಮಕ್ಕುಟ ದೇವ.
ಅಂದರೆ ನಿಮಗೆ ಎಷ್ಟು ಮಾಡ್ಕೊಬಿಡಿ ಸರ್ ಇದು.
ಮಳೆ ಬೇಡ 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 ಬೇಡ.
ಹಾಂ.